ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನೆಲ್ಗೆ ಸ್ವಾಗತ. ಗುರುಚರಿತ್ರೆ ಪಾರಾಯಣ ನಲವತ್ತ್ಮೂರನೇ ಅಧ್ಯಾಯ ಮುಗಿದಿತ್ತು. ಈಗ ನಲವತ್ತ್ನಾಲ್ಕನೇ ಅಧ್ಯಾಯ, ಸ್ಕಂದ ಪುರಾಣೋಕ್ತ ಶ್ರೀಶೈಲ ಮಹಿಮೆ. ಸಿದ್ಧಯೋಗೇಶ್ವರರು ನಾಮಧಾರಕನಿಗೆ ಶ್ರೀ ಗುರುಚರಿತ್ರೆಯನ್ನು ಹೇಳಲು ಮುಂದುವರಿಸಿದರು. ಗಾಣಗಾಪುರ ಕ್ಷೇತ್ರದಲ್ಲಿ ನೇಕಾರನೊಬ್ಬನಿದ್ದನು. ಅವನಿಗೆ ಶ್ರೀ ಗುರುಗಳಲ್ಲಿ ಪರಮಭಕ್ತಿ ಇದ್ದಿತು. ನಿತ್ಯವೂ ಆತನು ತನ್ನ ಕಾಯಕವನ್ನು ಮಾಡುತ್ತಾ ಮೂರು ಹೊತ್ತು ಗುರುಮಠಕ್ಕೆ ಬಂದು ಗುರುಸೇವೆಯನ್ನು ಮಾಡುತ್ತಿದ್ದನು. ಶ್ರೀ ಗುರುಗಳಿಗೆ ವಂದಿಸುವ ಮೊದಲು ಮಠದ ಅಂಗಳವನ್ನು ಸ್ವಚ್ಛಗೊಳಿಸುತ್ತಿದ್ದನು. ಹೀಗಿರುವಲ್ಲಿ ಶಿವರಾತ್ರಿಗೆ ಅನೇಕ ಭಕ್ತರು ಶ್ರೀಶೈಲ ಕ್ಷೇತ್ರಕ್ಕೆ ಯಾತ್ರೆಗೆಂದು ಹೊರಟರು. ನೇಕಾರ ತಂದೆ ತಾಯಿ, ಬಂಧುಗಳು, ಸ್ನೇಹಿತರು ಹೀಗೆ ಊರಿಗೆ ಊರೇ ಶ್ರೀಶೈಲಕ್ಕೆ ಹೊರಟು ನಿಂತರು. ನೇಕಾರನ ಮನೆಯವರು ಅವನನ್ನು ಶ್ರೀಶೈಲಕ್ಕೆ ಬರುವಂತೆ ಒತ್ತಾಯಿಸಿದರು. ಆದರೆ ಅವನು ಸ ನಾನಿರುವ ಈ ಸ್ಥಳವೇ ಶ್ರೀಶೈಲ, ನನ್ನ ಗುರುಗಳೇ ನನ್ನ ಮಲ್ಲಿಕಾರ್ಜುನ, ನಾನು ನಿಮ್ಮೊಡನೆ ಬರಲೊಲ್ಲೆ ಎಂದು ಹೇಳಿದನು. ಆಗ ಅವನ ಪರಿವಾರದೆಲ್ಲವರೂ ಅವನನ್ನು ನಿಂದಿಸಿದ್ದರು. ಅವನು ಮಾತನಾಡಲಿಲ್ಲ. ನೇಕಾರನೊಬ್ಬನು ಉಳಿದು ಮಿಕ್ಕವರೆಲ್ಲ ಶ್ರೀಶೈಲಕ್ಕೆ ಹೊರಟರು. ಎಂದಿನಂತೆ ಮರುದಿನ ನೇಕಾರನು ಗುರುಮಠಕ್ಕೆ ಬಂದನು. ಅವನನ್ನು ಕುರಿತು ಶ್ರೀ ಗುರುಗಳು, ಅಯ್ಯ, ಊರಿನ ಜನರೆಲ್ಲ ಶ್ರೀಶೈಲಕ್ಕೆ ಹೋಗಿರುವರು, ನೀನೇಕೆ ಹೋಗಲಿಲ್ಲ ಎಂದು ಕೇಳಿದರು. ಶ್ರೀ ಗುರುಗಳ ಮಾತನ್ನು ಕೇಳಿದ ನೇಕಾರನು, ಗುರುದೇವ, ಶ್ರೀಶೈಲವು ಗುರುಚರಣದಲ್ಲಿಯೇ ಇರುವಾಗ ನಾನು ಎಲ್ಲೂ ಹೋಗುವ ಅಗತ್ಯವಿಲ್ಲ ಎಂದು ದೃಢಭಕ್ತಿಯಿಂದ ಹೇಳಿಬಿಟ್ಟನು. ಶ್ರೀ ಗುರುಗಳು ಶಿವರಾತ್ರಿಯಂದು ಸಂಗಮದಲ್ಲಿ ಸ್ನಾನ ಮಾಡಿ ಅಶ್ವತ್ಥ ಸನ್ನಿಧಿಯಲ್ಲಿ ಕುಳಿತರು. ಸ್ನಾನ ಮುಗಿಸಿ ಬಂದ ನೇಕಾರನು ಶ್ರೀ ಗುರುಗಳಿಗೆ ಕೈ ಮುಗಿದು ದೂರದಲ್ಲಿ ನಿಂತನು. ಅವನನ್ನು ಕಂಡ ಗುರುಗಳು, ಅಯ್ಯ, ಶ್ರೀಶೈಲವನ್ನು ನೀನು ಈ ಮುಂಚೆ ಕಂಡಿರುವೆಯಾ ಎಂದು ಕೇಳಿದರು. ಆತನು ಇಲ್ಲವೆಂದು ಉತ್ತರಿಸಿದನು. ಆಗ ಶ್ರೀ ಗುರುಗಳು, ಸರಿ, ಹಾಗಾದರೆ ಇಲ್ಲಿ ಬಾ, ಶ್ರೀಶೈಲವನ್ನು ನಾವು ನಿಮಗೆ ತೋರಿಸುತ್ತೇವೆ. ನಿನ್ನ ಕಣ್ಣುಗಳನ್ನು ಗಟ್ಟಿಯಾಗಿ ಮುಚ್ಚಿ ಈ ಪಾದುಕೆಗಳನ್ನು ಹಿಡಿದುಕೋ ಎಂದರು. ನೇಕಾರನು ಗುರುವಿನ ಆಜ್ಞೆ ಪಾಲಿಸಿದನು. ಕ್ಷಣದಲ್ಲಿ ಅವರಿಬ್ಬರೂ ಶ್ರೀಶೈಲ ತಲುಪಿದರು. ಕಣ್ಣು ತೆರೆದು ಪಾದುಕೆಗಳನ್ನು ಬಿಡು ಎಂದು ಶ್ರೀ ಗುರುಗಳು. ಕಣ್ತೆರೆದು ನೋಡಿದ ನೇಕಾರನಿಗೆ ಆಶ್ಚರ್ಯ. ಶ್ರೀಶೈಲದಲ್ಲಿ ಜನರ ಸಂತೆ, ಗುಡಿಗೋಪುರ, ಹರಿಯುವ ಹೊಳೆ. ಶ್ರೀಗಳು, ಅಯ್ಯ, ನೀನು ಸ್ನಾನ ಮಾಡಿ ದೇವರ ದರ್ಶನ ಪಡೆದು ಬಾ ಎಂದು ಆಜ್ಞಾಪಿಸಿದರು. ನೇಕಾರನು ಸ್ನಾನ ಮಾಡಲು ಹೊಳೆಯತ್ತ ನಡೆದನು. ದಾರಿಯಲ್ಲಿ ಅವನ ತಂದೆ ತಾಯಿ ಬಳಗದವರು ಅವನನ್ನು ಕಂಡು ಆಶ್ಚರ್ಯದಿಂದ, ನೀನು ಇಲ್ಲಿಗೆ ಹೇಗೆ ಬಂದೆ ಎಂದು ಕೇಳಿದಾಗ, ಗುರುಕೃಪೆಯಿಂದ ನಾನಿಲ್ಲಿಗೆ ಬಂದೆ ಎಂದು ಅವನು ಇತ್ತ ಉತ್ತರವನ್ನು ಯಾರೂ ನಂಬಲಿಲ್ಲ. ಅವನು ಅವರ ಬಗ್ಗೆ ತಲೆ ಕೆಡಿಸಿಕೊಳ್ಳದೆ ಬೇಗ ಬೇಗ ಸ್ನಾನವನ್ನು ಮುಗಿಸಿ ಮಲ್ಲಿಕಾರ್ಜುನನ ದರ್ಶ ದರ್ಶನಕ್ಕೆಂದು ಹೊರಟನು. ಗುಡಿಯಲ್ಲಿ ಲಿಂಗಕ್ಕೆ ಬದಲಾಗಿ ಶ್ರೀ ಗುರುಗಳೇ ಅವನಿಗೆ ಕಂಡರು. ನಮಸ್ಕಾರ ಮಾಡಿದ ಅವನು ಪ್ರಸಾದ ಪಡೆದು ಶ್ರೀ ಗುರುಗಳತ್ತ ನಡೆದನು. ಶ್ರೀ ಗುರುಗಳಿಗೆ ನಮಸ್ಕರಿಸಿ, ಗುರುದೇವ, ಮಲ್ಲಿಕಾರ್ಜುನ ಸ್ವಾಮಿಯ ಬದಲು ನಾನು ನಿಮ್ಮನ್ನೇ ಅಲ್ಲಿ ಕಂಡೆನು. ಪ್ರತ್ಯೇಕ ಲಿಂಗವಂತೂ ನಾನು ಕಾಣಲಿಲ್ಲ. ಗುರುಸನ್ನಿಧಿಯನ್ನು ಬಿಟ್ಟು ಕಷ್ಟಪಟ್ಟು ಇಲ್ಲಿಗೆ ಬರುವ ಜನರು ಎಷ್ಟು ಮೂರ್ಖರು. ನಿಮ್ಮ ಮಹಿಮೆ ಈ ಜನಗಳಿಗೆ ತಿಳಿಯದೇ ಹೋಯಿತಲ್ಲ ಎಂದನು. ಅವನ ಮಾತಿಗೆ ಶ್ರೀ ಗುರುಗಳು, ಭಗವಾನ್ ಶಂಕರನು ಎಲ್ಲೆಡೆ ಇದ್ದರೂ ಕ್ಷೇತ್ರ ಮಹಿಮೆಯನ್ನು ಮಹಿಮೆ ಎನ್ನುವುದು ಇರುತ್ತದೆ.
ಎಂದು ಹೇಳಿ ಸ್ಕಂದಪುರಾಣೋಕ್ತ ಶ್ರೀಶೈಲ ಕ್ಷೇತ್ರ ಮಹಿಮೆಯನ್ನು ನೇಕಾರನಿಗೆ ವಿವರಿಸಿ ಹೇಳಿದರು. ಶ್ರೀಶೈಲ ಕ್ಷೇತ್ರ ಮಹಿಮೆ. ಹಿಂದೆ ಶೂರನೂ ಕಾಮಿಯೂ ಮಾಂಸಭಕ್ಷಕನೂ ಆಗಿದ್ದ ವಿಮರ್ಶನೆಂಬ ಬೇಡ ದೊರೆಯಿದ್ದನು. ಈತ ಮಹಾಶಿವಭಕ್ತನಾಗಿದ್ದನು. ಈತನ ಪತ್ನಿ ಕುಮದ್ವಿನಿ ವ್ರತ ಪತಿವ್ರತೆ ಹಾಗೂ ಶಿವಭಕ್ತೆ. ಆಕೆ ಒಮ್ಮೆ ಪತಿಯನ್ನು, ಸ್ವಾಮಿ, ಅನೇಕ ದುರ್ಗುಣಗಳಿದ್ದರೂ ಇನ್ನೂ ಶಿವಭಕ್ತಿ ನಿಮ್ಮಲ್ಲಿ ಉಳಿದಿರುವ ಕಾರಣವೇನು ಎಂದು ಪ್ರಶ್ನಿಸಿದಳು. ಪತ್ನಿಯ ಪ್ರಶ್ನೆಯಿಂದ ಬೇಡರಾಜನಿಗೆ ಜ್ಞಾನವು ಉದಯಿಸಿತು. ಅವನು ತನ್ನ ಪೂರ್ವ ವೃತ್ತಾಂತವನ್ನು ನೆನಪಿಸಿಕೊಂಡು ಹೆಂಡತಿಗೆ ಹೇಳಿದ, ಹಿಂದೆ ನಾನು ನಾಯಿ ಜನ್ಮವನ್ನು ತಳೆದಿದ್ದೆ. ಆದರೆ ಸ್ವಭಾವವು ನನ್ನಲ್ಲಿ ಇನ್ನೂ ಉಳಿದಿದೆ. ನೀನು ಆಗ ಪಾರಿವಾಳವಾಗಿದ್ದೆ. ಹದ್ದೊಂದು ನಿನ್ನ ಬೆ ಬೆನ್ನಟ್ಟಿ ಬಂದಾಗ ನೀನು ಹದ್ದಿನಿಂದ ತಪ್ಪಿಸಿಕೊಳ್ಳಲು ಶ್ರೀಶೈಲಕ್ಕೆ ಪ್ರದಕ್ಷಿಣೆ ಹಾಕಿದೆ. ಆದರೂ ನೀನು ಹದ್ದಿಗೆ ಬಲಿಯಾದೆ. ಆದರೆ ಶ್ರೀಶೈಲಗಿರಿಗೆ ಪ್ರದಕ್ಷಿಣೆ ಮಾಡಿದ ಫಲದಿಂದಾಗಿ ರಾಜಪತ್ನಿಯಾಗಿ ಈಗ ಬಂದಿರುವೆ. ಪತಿಯ ಮಾತನ್ನು ಕೇಳಿದ ಕುಮದ್ವಿಯು ತಮ್ಮಿಬ್ಬರ ಮುಂದಿನ ಜನ್ಮದ ಬಗ್ಗೆ ಹೇಳಿರೆಂದು ಆಗ್ರಹಪಡಿಸಿದಳು. ಆಗ ಬೇಡರಾಜನು, ಮುಂದೆ ನಾನು ಪಾಂಡ್ಯ ದೇಶವನ್ನು ಪದ್ಮವರ್ಣನೆಂಬ ಹೆಸರಿನಿಂದ ಆಳುವೆನು. ಆಗ ಸುಮತಿ ಎಂಬ ಹೆಸರಿನಿಂದ ಹುಟ್ಟುವ ನೀನು ಸ್ವಯಂವರದಲ್ಲಿ ನನ್ನನ್ನೇ ಹರಿಸುವೆ. ವೇದಾಧ್ಯಯನ ಸಂಪನ್ನನಾದ ನಾನು ಅಗಸ್ತ್ಯ ಮಹರ್ಷಿಗಳಿಂದ ಜ್ಞಾನೋಪದೇಶ ಹೊಂದಿ ದೇಹಾವಸಾನದ ನಂತರ ನಾವಿಬ್ಬರೂ ಶಿವಲೋಕವನ್ನು ಹೊಂದುತ್ತೇವೆ. ಶಿವರಾತ್ರಿ ಹಾಗೂ ಶ್ರೀಶೈಲ ಮಹಿಮೆ ಅಪಾರ ಎಂದು ಹೇಳಿದನು. ದಂಪತಿಗಳು ಶ್ರೀಶೈಲವನ್ನು ಮತ್ತೆ ಮತ್ತೆ ದರ್ಶಿಸಿದರು. ಶ್ರೀ ಗುರುಗಳು ಸ್ಕಂದಪುರಾಣೋಕ್ತ ಶ್ರೀಶೈಲ ಕ್ಷೇತ್ರ ಮಹಿಮೆಯನ್ನು ಬೇಡರಾಜನ ಕಥೆಯೊಡನೆ ಹೇಳಿದಾಗ ನೇಕಾರನು, ಗುರುವೇ, ನಿಮ್ಮನ್ನು ಪೂಜಿಸುವುದಕ್ಕಿಂತ ಮಿಗಿಲಾದ ಪೂಜೆಯಿಲ್ಲ. ನಾನು ನಿಮ್ಮ ಚರಣಕಮಲವನ್ನೇ ನಂಬಿರುವೆ ಎಂದು ನಮಸ್ಕರಿಸಿದನು. ಶ್ರೀ ಗುರುಗಳು ನೇಕಾರನೊಂದಿಗೆ ಕ್ಷಣದಲ್ಲಿ ಸಂಗಮಕ್ಕೆ ಹಿಂತಿರುಗಿದರು. ಸಂಗಮಕ್ಕೆ ಹೋಗಿ ನೋಡಿದ ಶಿಷ್ಯರು ಶ್ರೀ ಗುರುಗಳನ್ನು ಅಲ್ಲಿ ಕಾಣದ್ದನ್ನು ಕಂಡು ಚಿಂತೆಗೀಡಾದರು. ನೇಕಾರನು ಅವರಿಗೆಲ್ಲ ಅವನು ಶ್ರೀಗಳೊಡನೆ ಶ್ರೀಶೈಲ ಕ್ಷೇತ್ರಕ್ಕೆ ಹೋದದ್ದನ್ನು, ಶ್ರೀ ಗುರುಗಳು ಅರುಹಿದ ಶ್ರೀಶೈಲ ಕ್ಷೇತ್ರ ಮಹಿಮೆ ಎಲ್ಲವನ್ನು ಎಲ್ಲರಿಗೂ ತಿಳಿಸಿದನು. ಅದನ್ನು ಕೇಳಿದವರೆಲ್ಲರೂ ಆಶ್ಚರ್ಯಚಕಿತರಾದರು ಎಂದು ಸಿದ್ಧಯೋಗೀಶ್ವರರು ನಾಮಧಾರಕನಿಗೆ ನಿರೂಪಿಸುತ್ತಿದ್ದ ಎಂಬುದಲ್ಲಿಗೆ ಸ್ಕಂದ ಪುರಾಣೋಕ್ತ ಎಂಬ ಶ್ರೀಶೈಲ ಕ್ಷೇತ್ರ ಮಹಿಮೆ ಎಂಬ ಶ್ರೀ ಗುರುಚರಿತ್ರೆಯ ನಲವತ್ನಾಲ್ಕನೇ ಅಧ್ಯಾಯ ಸಂಪೂರ್ಣವಾಯಿತು. ಸರ್ವೇ ಜನ ಸುಖಿನೋ ಭವಂತು.